ವಿಶ್ವದ ದೊಡ್ಡಣ್ಣ ಅಮೆರಿಕಾದಲ್ಲಿ ಬಿಗ್ ಡೆವಲಪ್ಮೆಂಟ್ ಒಂದಕ್ಕೆ ನಾಂದಿ ಹಾಡಿದ್ದಾರೆ ಜಗತ್ತಿನ ನಂಬರ್ ಒನ್ ಶ್ರೀಮಂತ ಎಲಾನ್ ಮಸ್ಕ್. ಮತ್ತೊಂದು ಪಕ್ಷ ಈಗ ಅಮೆರಿಕಾದಲ್ಲಿ ಹುಟ್ಕೊಂಡಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡ ಅದೊಂದು ನಿರ್ಧಾರ ಟೆಸ್ಲಾ ಓನರ್ ಮಸ್ಕ್ನ ಕೆರಳಿ ಕೆಂಡವಾಗಿಸಿಬಿಟ್ಟಿದೆ. ಹೀಗಾಗಿ ನೇರ ನೇರವಾಗಿ ಸರ್ಕಾರದ ವಿರುದ್ಧ ಮೇಜರ್ ಡಿಸಿಷನ್ ತೆಗೆದುಕೊಂಡಿದ್ದಾರೆ.
ಜಬರ್ದಸ್ತ್ ದೋಸ್ತಿಗಳು ದುಶ್ಮನ್ನಾದ್ರ. ಮಿತ್ರನ ವಿರುದ್ಧ ಮಸ್ಕ್ ರಾಜಕೀಯ ಸಮರ. ಟ್ರಂಪ್ ವಿರುದ್ಧ ಕೆರಳಿದ್ಯಾಕೆ ನಂಬರ್ ಒನ್ ಶ್ರೀಮಂತ? ಕಾಸಾ ಕಾಸಾ ದೋಸ್ತಿಗಳಾಗಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ಟೆಸ್ಲಾ ಕಂಪನಿ ಮಾಲೀಕ ಎಲಾನ್ ಮಸ್ಕ್ ಈಗ ಶತ್ರುಗಳಾಗಿ ಬಿಟ್ರ. ಇವರಿಬ್ಬರ ನಡುವೆ ಸೇಡಿನ ರಾಜಕೀಯ ಶುರುವಾಗೋಯ್ತಾ ಅನ್ನೋ ಸವಾಲು ಈಗ ಸೃಷ್ಟಿಯಾಗಿದೆ. ಟ್ರಂಪ್ ಮೇಲಿನ ಜಿದ್ದಿನಿಂದಲೇ ಒಂದು ಮೇಜರ್ ನಿರ್ಧಾರ ಮಾಡಿದ್ದಾರೆ. ಅಮೆರಿಕಾದಲ್ಲಿ ಈಗಾಗಲೇ ಡೆಮೊಕ್ರೆಟಿಕ್ ಹಾಗೂ ರಿಪಬ್ಲಿಕ್ ಪಾರ್ಟಿಗಳಿವೆ. ಈ ನಡುವೆ ಈಗ ಹೊಸ ಪಾರ್ಟಿಯನ್ನ ಎಲಾನ್ ಮಸ್ಕ್ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಈ ಹಿಂದೆಯೇ ಟ್ರಂಪ್ ವಿರುದ್ಧ ಅಸಮಾಧಾನಗೊಂಡಿದ್ದ ಎಲಾನ್ ಅಮೆರಿಕಾಗೆ ಒಂದು ಹೊಸ ಪಕ್ಷದ ಅವಶ್ಯಕತೆ ಇದೆ ಅನ್ನೋದರ ಮೂಲಕ ಟ್ರಂಪ್ ಮೇಲೆ ಪರೋಕ್ಷವಾಗಿ ಕಿಡಿಕಾರಿದ್ರು. ಹೊಸ ಪಕ್ಷದ ಹಿಂಟ್ ಕೂಡ ಕೊಟ್ಟಿದ್ರು. ಈಗ ನುಡಿದಂತೆ ನಡೆದಿದ್ದಾರೆ. ಬಿಗ್ ಬ್ಯೂಟಿಫುಲ್ ಬಿಲ್ ವಿರುದ್ಧ ಸಿಟ್ಟು, ಟ್ರಂಪ್ಗೂ don't care. ಹೊಸ ಪಾರ್ಟಿಯ ಹೆಸರು ಘೋಷಣೆ, ಟ್ರಂಪ್ಗೆ ಕೊಟ್ರು ಬಿಗ್ ಆನ್ಸರ್. ಟ್ರಂಪ್ ಅಧಿಕಾರಕ್ಕೆ ಬಂದಾಗಿನಿಂದ ಅವರು ತೆಗೆದುಕೊಂಡ ನಿರ್ಧಾರ ಇಡೀ ವಿಶ್ವದ ಜನರನ್ನೇ ಕೆರಳಿಸಿರೋದು ಸುಳ್ಳಲ್ಲ. ಸುಂಕದ ಸಮರದಿಂದ ಹಿಡಿದು ಒಂದಷ್ಟು ಮೇಜರ್ ಡಿಸಿಷನ್ಗಳನ್ನ ಇಡೀ ವಿಶ್ವದ ಜನರ ಹುಬ್ಬೇರಿಸುವಂತೆ ಮಾಡಿದೆ. ಅಲ್ಲದೆ ಅಮೆರಿಕಾದವರೇ ಟ್ರಂಪ್ ವಿರುದ್ಧ ತಿರುಗಿ ಬಿದ್ದ ಪ್ರಸಂಗವೂ ಇದೆ. ಆದರೆ ಡೊನಾಲ್ಡ್ ಟ್ರಂಪ್ ಈಗ ತೆಗೆದುಕೊಂಡಿರುವ ಅದೊಂದು ನಿರ್ಧಾರದ ವಿರುದ್ಧ ಮಸ್ಕ್ ಮುನಿಸಿಕೊಂಡಿದ್ದಾರೆ. ಟ್ರಂಪ್ ಅವರ one to one meeting beautiful bill ಅನುಮೋದನೆಗೆ ಎಲಾನ್ ಮಸ್ಕ್ ಬೇಡ ಅಂದ್ರೂ ಟ್ರಂಪ್ ಕೇರ್ ಮಾಡಿಲ್ಲ. ಈ ಬಿಲ್ ಪಾಸ್ ಮಾಡಿದ್ರೆ ಹೊಸ ಪಕ್ಷ ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ರು. ಅದರಂತೆಯೇ ನಡೆದುಕೊಂಡಿರೋ ಮಸ್ಕ್ ಹೊಸ ಪಕ್ಷವನ್ನ ಘೋಷಿಸಿದ್ದಾರೆ. ಈ ಪಕ್ಷಕ್ಕೆ ಅಮೆರಿಕಾ ಪಾರ್ಟಿ ಎಂದು ಹೆಸರಿಸಲಾಗಿದೆ. ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಎಲಾನ್ ಮಸ್ಕ್ ಅಧಿಕೃತ ಘೋಷಣೆ ಮಾಡಿದ್ದಾರೆ. ಅಲ್ಲದೆ ನೀವು ನಿಮ್ಮ ಸ್ವಾತಂತ್ರ್ಯವನ್ನು ಮರಳಿ ಪಡೆಯಲು ಅಮೆರಿಕ ಪಕ್ಷವನ್ನು ರಚಿಸಲಾಗಿದೆ ಎಂದು ಬರೆದಿದ್ದಾರೆ. ಅಮೆರಿಕದ ಪ್ರಸ್ತುತ ರಾಜಕೀಯದ ಮೇಲೂ ಮಸ್ಕ್ ದಾಳಿ ನಡೆಸಿದ್ದಾರೆ. ದೇಶವನ್ನು ಹಾಳು ಮಾಡುವುದು ಮತ್ತು ಭ್ರಷ್ಟಾಚಾರದ ವಿಷಯಕ್ಕೆ ಬಂದಾಗ ಡೆಮಾಕ್ರಾಟ್ ಮತ್ತು ರಿಪಬ್ಲಿಕನ್ನರ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ, ನಾವು ಏಕಪಕ್ಷ ವ್ಯವಸ್ಥೆಯಲ್ಲಿ ವಾಸಿಸುತ್ತಿದ್ದೇವೆ ಅಂತ ಗುಡುಗಿದ್ದಾರೆ. ಅಲ್ಲದೆ ಮಸ್ಕ್ ಒನ್ ಬಿಗ್ ಬ್ಯೂಟಿಫುಲ್ ಮಸೂದೆಯನ್ನ ಟೀಕಿಸಿದ್ದಾರೆ. ಈ ಕಾನೂನು ಮುಂದಿನ ಹತ್ತು ವರ್ಷಗಳಲ್ಲಿ ಅಮೆರಿಕದ ಸಾಲವನ್ನು ತ್ರೀ ಪಾಯಿಂಟ್ ತ್ರೀ ಟ್ರಿಲಿಯನ್ ಡಾಲರ್ಗಳಷ್ಟು ಹೆಚ್ಚಿಸಬಹುದು ಎಂದು ಹೇಳಿದರು. ಎಲಾನ್ ಮಸ್ಕ್ ತಮ್ಮ ವೇದಿಕೆ ಎಕ್ಸ್ನಲ್ಲಿ ಸಮೀಕ್ಷೆ ಕೂಡ ನಡೆಸಿದರು. ನೀವು ಎರಡು ದೊಡ್ಡ ಪಕ್ಷಗಳಿಂದ ಸ್ವಾತಂತ್ರ್ಯವನ್ನು ಬಯಸುತ್ತೀರಾ? ಅಮೆರಿಕಾದ ಜನರನ್ನು ಪ್ರತಿನಿಧಿಸುವ ಹೊಸ ರಾಜಕೀಯ ಪಕ್ಷವನ್ನು ಸ್ಥಾಪಿಸಲು ಇದು ಸರಿಯಾದ ಸಮಯವೇ ಅಂತ ಕೇಳಿದ್ರು. ಈ ಪ್ರಶ್ನೆಗೆ ಎಕ್ಸ್ನಲ್ಲಿ ಶೇಕಡ ಎಂಬತ್ತರಷ್ಟು ಮಂದಿ ಹೌದು ಎಂದು ಉತ್ತರಿಸಿದ್ರು. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ತೆರಿಗೆದಾರರ ಮೇಲೆ ತೀವ್ರ ಹೊರೆಯುಂಟು ಮಾಡಲಿದೆ ಎಂಬುದು ಮಸ್ಕ್ ವಾದ. ಆದರೆ ಮಸ್ಕ್ ಮಾತಿಗೂ don't care ಎಂದಿರೋ ಟ್ರಂಪ್ ವಿರುದ್ಧ ಮಸ್ಕ್ ಪೊಲಿಟಿಕಲ್ ವಾರ್ಗೆ ಇಳಿದಿದ್ದಾರೆ. Namrata Rao, news desk, Guarantee News, Bengaluru.